ಹಾಂ, ನೆಕ್ಸ್ಟ್ ಪಾಳೆ ಬರ್ಲಿಪ್ಪ. ಸರ ನಮಸ್ಕಾರ ರೀ, ನನಗೊಂದು ನೌಕರಿ ಬೇಕಾಗಿತ್ತು ರೀ. ಹಾಂ ಹೇಳಪ್ಪ, ಹೆಸರೇನ, ಕೆಲಸ ಏನು ಮಾಡ್ತೀನಿ? ಏ ಹೆಬ್ಬಟ್ಟದೇನ ಕೆಲಸ ಮಾಡ್ದಿರ್ತಾರೆ, ಇಲ್ಲಿ ಯಾಕೆ ಡೊಕಾಕ್ ಬರ್ತೀನಿ? ಹೆಬ್ಬಟ್ಟ ಕಾಣ್ತಿಲ್ಲ. ಏ ಸಮಾಧಾನ ತಗೋಪ್ಪ, ಇಂಟರ್ವ್ಯೂದಾಗಿಂದ ಒಂದು ಎರಡು ಕ್ವಶನ್ ಕೇಳ್ಬೇಕಾಕತ್ತಿ. ಅದನ್ನು ಬಿಡು, ನಿನ್ನ ಹೆಸರು ಏನು? ನೋಡ್ರಿ, ನನ್ನ ಹೆಸರು ಕುಂಡಿ ಬಿಷ. ನಾ ಸಣ್ಣವಿದ್ದಾಗ ಕುಂಡಿ ತಕೋದಿಲ್ಲತ್ರಿ, ಅದ್ರ ಸಂಬಂಧ ನನಗೆ ಕುಂಡಿ ಬಿಷ ಆತಾರ್ರಿ. ಓಹೋ ಹಿಂಗಣ. ಅಂದಂಗ ನಿನಗೆ ಶಾಯರಿ ವಚನ ಅದು ಹೇಳಾಕ್ ಬರ್ತಾವಣ? ಓ ಬರ್ತಾವ್ರಲೇ. ಹಾಂ ಹೇಳಿ ನೋಡು ಹಂಗಾರ ಒಂದೆರಡ. ಸರ ನೀವು ಕಾಡ್ನಾಗ ಹೋಗಿರ್ತೀರಿ, ಅಲ್ಲಿ ಒಂದು ಆಣ್ ನಿಂತಿರ್ತೈತಿ, ಅದಕ್ಕೆ ಎರಡು ಬೆಳ್ಳನು ನಿಂತಿರ್ತಾವಲ್ಲ, ಅದಕ್ಕೆ ದಂತ ತರ. ಹಾಂ ಸರ, ಅವ್ನು ಅದ್ರಾಗ ಒಂದ ಮುಕ್ಕಳೆ ಹಾಕೋರಿ. ಏ ಏನು ಮಾತಾಡ್ತೀನಿ ಸರ, ನೋ ಆತನ್ರಿ, ಇಲ್ಲ ಅಂದ್ರೆ ಅದನ್ನೊಂದು ಹಾಕೊಂಡ್ಬಿಡ್ರಿ. ಏ ಯಾರು ನೀ? ಸರ ಲಾಸ್ಟ್ರಿ ಲಾಂಛನ ಒಳಗೆ 3 ಸಿಮ್ ಇರ್ತಾವಲ್ರಿ, ಅದ್ರಾಗ ಕಾಲ್ಲಾರ ಸಿಮ್ಮ ನಾನ ನೋಡ್ರಿ.
ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ.
ಏ ಅಗಲಾನ್ ತೆಗಿಯಂದ್ರು ಮುಕ್ಕಳಾನ್ ತೆಗಿತಿಯಲ್ಲು, ಅದನ್ನ ಬಿಡು. ನಿನಗೊಂದು ಹುಡುಗ್ಯಾರ ಅದಾರು. ಯಪ್ಪ ಸರ, ಕಿಮ್ಮತ್ತಿಗೆ ಯಾಕೆ ಕರ್ಸಿರಿ ನನ್ನ ಇಲ್ಲಿ? ಸುಳ್ಯಾರ ಸವ ಸರ್ದಾರ್ಗೆ ಯಾಕ್ರಿ? ಮಾಂಡ ಡಗಳು ಹೋಗಿ ಬೇಡ, ಯಾವ ಹುಡುಗ್ಯಾರ ಬಿದ್ದಿಲ್ಲ ಅಂತ ಹೇಳ. ಹಾಂ ನೀವು ಸೆಲೆಕ್ಟ್ ಆಗಿ ನಾಳೆ ರಾತ್ರಿ 10ಕ್ಕೆ ಬಾ, ಪಗಾರದು ಎಲ್ಲ ಮಾತಾಡ್ನು. ಡಂಗ್ ಹೋಗಿದ ಕಮ್ಮು ಮಾಡೋದಿಟ್ಟ.
ಟೈಮ್ನ.